ಶ್ರೀ ಗುರುಭ್ಯೋ ನಮಃ. ಗ್ರಾಚಾರ ಪರಿಹಾರ ಚಾನೆಲ್ನ ವಾರ ಭವಿಷ್ಯ ಕಾರ್ಯಕ್ರಮಕ್ಕೆ ಸ್ವಾಗತ. ಈಗ ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ವಾರದ ಮೂರ್ನಾಲ್ಕು ದಿನಗಳು ಒಂದು ಮನಸ್ಸು ತುಂಬಾ ಆಹ್ಲಾದಕರವಾಗಿರುತ್ತೆ. ಬಂಧು ಮಿತ್ರರ ಮನೆಯಲ್ಲಿನ ಸಮಾರಂಭಗಳಲ್ಲಿ ಪಾಲ್ಗೊಳ್ತೀರಿ, ಒಂದಷ್ಟು ಸಂತೋಷವಾಗಿ ಕಾಲವನ್ನು ಕಳಿತೀರಿ. ಇನ್ನು ಪ್ರಯಾಣದ ವೇಳೆ ಜೋಪಾನ. ಹೊರಡುವಾಗ ಚೆನ್ನಾಗೇ ಇರ್ತೀರಿ, ಆದರೆ ಮಾರ್ಗ ಮಧ್ಯದಲ್ಲಿ ಸ್ವಲ್ಪ ಹೊಟ್ಟೆ ಗುಡುಗುಡು ಅಥವಾ ಹೊಟ್ಟೆ ನೋವು ಕಾಣಿಸ್ಕೊಳ್ಳೋ ಸಂಭವ ಇದೆ. ಹೀಗಾಗಿ ಆಹಾರ ಸೇವನೆಯಲ್ಲಿ ಜಾಗ್ರತೆಯಿಂದ ಇರಿ. ಹಾಗೆಯೇ ಮಾರ್ಗ ಮಧ್ಯೆ ನಿಮ್ಮ ನಿಮ್ಮ ಹತ್ತಿರ ಇರ್ತಕ್ಕಂತಹ ಬೆಲೆ ಬಾಳ್ತಕ್ಕಂತಹ ವಸ್ತುಗಳು, ಈ ಮೊಬೈಲು, ಹಣ, ಉಂಗುರ ಇತ್ಯಾದಿ ವಸ್ತುಗಳು ಕಾಣೆ ಆಗ್ತಕ್ಕಂತಹ ಸಾಧ್ಯತೆಗಳು ಇವೆ. ಇನ್ನು ಮಕ್ಕಳು ಸ್ನೇಹಿತರ ಜೊತೆ ಜಗಳ ಮಾಡಿಕೊಂಡು ಗಾಯ ಮಾಡಿಕೊಳ್ಳೋ ಸಂಭವ ಇದೆ. ಹಾಗೆಯೇ ಹೊಸ ಹೊಸ ಸ್ನೇಹಿತರು ಸಿಕ್ಕಿ ಅವರಿಂದ ಉತ್ತಮ ವಿಚಾರಗಳನ್ನು ಕೂಡ ಕಲಿತಾರೆ. ಕನ್ಯಾ ರಾಶಿಯವರು ಸಂಕಷ್ಟಗಳ ನಿವಾರಣೆಗೆ ವಿಷ್ಣು ಸಹಸ್ರನಾಮವನ್ನು ಹೇಳ್ಕೊಳ್ಳಿ. ಶುಭವಾಗಲಿ.